ಭಾಳ ಸಂತೋಷ ಆಗುತ್ತೆ ಇಂಥ ಕಾರ್ಯಕ್ರಮನ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಷ್ಟೊಂದು ಜನರು ನೀವೆಲ್ಲರೂ ಬಂದು ನನಗೆ ಆಶೀರ್ವಾದವನ್ನು ಮಾಡಕ್ಕೆ ಬಂದಿದ್ದೀರಲ್ಲ. ನನಗನ್ಸುತ್ತೆ ನನ್ನ ನನ್ನ ತಂದೆ ಬಂಗಾರಪ್ಪಾಜಿಯವರು ಇಲ್ಲದೇ ಇರ್ಬೋದು, ಆದರೆ ಇವತ್ತು ಲಕ್ಷಾಂತರ ನಿಮ್ಮಂಥ ಬಂಗಾರಪ್ಪಾಜಿಯವ್ರನ್ನ ನಮ್ಮ ತಂದೆಯವರು ಕೊಟ್ಟು ಹೋಗಿದ್ದಾರೆ. ಅದಕ್ಕೆ ಮೊದಲೇದಾಗಿ ನಿಮಗೆ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದರೂ ಕೂಡ ಈ ಸಂದರ್ಭದಲ್ಲಿ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪಾಜಿಯವರ ಆಶೀರ್ವಾದದಿಂದ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಈ ಭಾಗದಲ್ಲಿ ಎಲ್ಲ ಕಡೆನೂ ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನನ್ನನ್ನೆಲ್ಲ ಕರ್ಕೊಂಡು ಹೋಗಿ ಮಧು ಇವತ್ತು ನಿಮ್ಮ ಸೇವೆಯಲ್ಲಿ ಮಾಡ್ತಾನೆ, ಯಾವ ರೀತಿ ಅವರು ಮಾತುಗಳನ್ನು ಹೇಳಿದ್ದಾರೆ ತಮಗೆಲ್ಲ ಗೊತ್ತಿದೆ, ಅದನ್ನು ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಇವತ್ತು ಅವರಿಗೆ ಶಕ್ತಿಯನ್ನು ತುಂಬೋದ್ರ ಮೇಲೆ ಇವತ್ತು ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟಿದ್ರೆ ಎಲ್ಲಿ ಹೋದ್ರೂ ಹೇಳ್ತಾರೆ ಮಧು ಬಂಗಾರಪ್ಪಂಗೆ ಇಚ್ಛಾಶಕ್ತಿ ಇದೆ, ಅವನು ನನ್ನ ಧ್ವನಿಯಾಗಿರ್ತಾನೆ ಅಂತಕ್ಕಂಥದ್ದು. ಅವ್ರು ಏನು ಮಾತನ್ನು ಹೇಳ್ಕೊಂಡು ಹೋಗಿದ್ದಾರೆ, ನಾನಿವತ್ತು ಕಾಗೋಡು ತಿಮ್ಮಪ್ಪಾಜಿಯವರ ಎದುರುಗಡೆ ತಮ್ಮಲ್ಲಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರ ಧ್ವನಿಯಾಗಿ ನಾ ಪಾರ್ಲಿಮೆಂಟಲ್ಲಿ ಪ್ರಾಮಾಣಿಕವಾಗಿ ನಿಮ್ಮ ಪರವಾಗಿ ಅವರ ಹೋರಾಟವನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಈ ಮಧು ಬಂಗಾರಪ್ಪ ಮಾಡ್ತಾನೆ ಅಂತಕ್ಕಂಥದ್ದನ್ನು. ಭಾಳ ನೋವಿನ ಸಂಗತಿ, ದಯವಿಟ್ಟು ಒಂದೊಂದನ್ನು ಯೋಚನೆ ಮಾಡಿ. ಇಷ್ಟು ದಿವಸ ಯಾರನ್ನು ಜೈಲಿಗೆ ಹಾಕಲಿಲ್ಲ ನಮ್ಮ ರೈತರನ್ನ. ಇವತ್ತು ಆವಿನಹಳ್ಳಿಯಲ್ಲಿ ವಾಸು ಮತ್ತು ಗಣಪತಿ ಅಂತ ಎರಡೆರಡು ಎಕರೆ ಮೂರು ಮೂರು ಎಕರೆ ಮಾಡಿರ್ತಕ್ಕಂಥ ಇವತ್ತು ರೈತರನ್ನ ಜೈಲಿಗೆ ಹಾಕ್ತಕ್ಕಂಥ ಕಾನೂನನ್ನು ಸನ್ಮಾನ್ಯ ಬಿ ಜೆ ಪಿಯ ಮುಖಂಡರು ಎರಡು ಸಾವಿರದ ಹನ್ನೊಂದರಲ್ಲಿ ಮಾಡಿರ್ತಕ್ಕಂಥದ್ದು ಇವತ್ತು ಜೈಲಿಗೆ ಹಾಕ್ತಕ್ಕಂಥದ್ದು ಇದೆ. ಅಂದರೆ ನಮ್ಮ ಜಿಲ್ಲೆಯಲ್ಲೇ ಸುಮಾರು ಒಂದು ಲಕ್ಷದ ಮೇಲೆ ಅರ್ಜಿಗಳೇನಿದ್ದಾವೆ, ಆ ಒಂದು ಲಕ್ಷದ ಅರ್ಜಿಗಳಲ್ಲಿ ಈಗಾಗಲೇ ಎಪ್ಪತ್ತರಿಂದ ಎಂಬತ್ತು ಸಾವಿರ ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದಾರೆ. ಇವತ್ತು ತಮ್ಮಲ್ಲಿ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ, ತಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಈ ಕಡೆ ಭಾಗದಲ್ಲಿ ಕಸ್ತೂರಿ ರಂಗನ್ ವರದಿ ಯಾಕೆ ಬೇಕಾಗಿತ್ತು ನಮಗೆ? ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಸರ್ಕಾರದಲ್ಲಿ ನಾನು ಕೂಡ ಅದಕ್ಕೆ ಮತ ಹಾಕಿದವನೇ, ನಾವೆಲ್ಲ ತಿರಸ್ಕಾರ ಮಾಡಿದ್ದೀವಿ. ಇವಾಗ ಸನ್ಮಾನ್ಯ ಕುಮಾರಣ್ಣವರು ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ. ನಮ್ಮ ಈಗ ಇರ್ತಕ್ಕಂಥ ಸಮ್ಮಿಶ್ರ ಸರ್ಕಾರನೂ ಕೂಡ ಇವತ್ತು ತಿರಸ್ಕರಿಸಿದೆ. ಇವತ್ತು ಅಡಿಕೆ ಬೆಳೆಗಾರರ ಗತೆ ಏನಾಗಿದೆ, ನಾನು ಭಾಳ ವಿಸ್ತರಣೆ ಮಾಡಿ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಅಡಿಕೆ ಬೆಳೆಗಾರರಿಗೆ ಅಮಿತ್ ಶಾ ಇವತ್ತು ಬಂದು ಬಾರ ಎಲ್ಲಿ ಭದ್ರಾವತಿಯಲ್ಲಿ ಭಾಷಣ ಮಾಡ್ತಾ ಇದ್ದಾರೆ. ಅದೇ ಎರಡು ವರ್ಷದ ಹಿಂದೆ ಜಯಂತ್ ಅವರೇ ನಿಮಗೆ ಗೊತ್ತಿದೆ, ಎರಡು ವರ್ಷದ ಹಿಂದೆ ತೀರ್ಥಹಳ್ಳಿಯಲ್ಲಿ ಬಂದು ಭಾಷಣ ಮಾಡಿದರು ಬಿ ಜೆ ಪಿಯವರು ಅಮಿತ್ ಶಾ ಅವರ ನೇತೃತ್ವದಲ್ಲಿ ಅಡಿಕೆ ಬೆಳೆಗಾರರ ಒಂದು ಸಮಾವೇಶ. ಇಲ್ಲ ನಿಮ್ಮ ಧ್ವನಿಯಾಗಿರ್ತೀವಿ, ಅಡಿಕೆ ಹಾನಿಕರ, ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತೇಳಿ ಬಿ ಜೆ ಪಿಯವರ ಹಾಕಿರೋದು ಅಫಿಡವಿಟ್ ಸುಪ್ರೀಂ ಕೋರ್ಟಲ್ಲಿ. ಇವತ್ತು ಅವತ್ತು ಬಂದು ಹೇಳಿದರು ಇದನ್ನು ನಾವು ತಿರಸ್ಕಾರ ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ಅಡಿಕೆ ಬೆಳೆಗಾರರಿಗೆ ರಕ್ಷಣೆ ಕೊಡ್ತೀವಿ ಅಂತ. ಇವತ್ತುವರೆಗೂ ಏನಾದ್ರು ಮಾನ್ಯ ಯಡಿಯೂರಪ್ಪರು ಇಲ್ಲಾಂದ್ರೆ ರಾಘವೇಂದ್ರ ಅವರು ಪ್ರಮುಖವಾಗಿರ್ತಕ್ಕಂಥ ಈ ಮೂರು ವಿಚಾರದಲ್ಲಿ ಅರಣ್ಯ ಕಾಯ್ದೆಯನ್ನು ತಿದ್ದುಪಡಿ ಮಾಡೋದಾಗ್ಲಿ, ನಮ್ಮ ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕಾರ ಮಾಡೋದಾಗ್ಲಿ, ಅಡಿಕೆ ಬೆಳೆಗಾರರ ಏನು ಸಮಸ್ಯೆ ಇದೆ ಇವತ್ತು, ಅಡಿಕೆ ಬೆಳೆಗಾರ ಅಡಿಕೆ ಇವತ್ತು ಹಾನಿಕರ, ಇದ್ರ ಬಗ್ಗೆ ಏನಾದ್ರು ಒಂದು ಮಾತನಾಡಿದಾರಾ? ಇವತ್ತು ನೀವು ಚರ್ಚೆಯನ್ನು ಮಾಡಬೇಕಾಗತ್ತೆ. ಇವೆಲ್ಲರೂ ಕಾಣ್ ಕೊಣಕೆ ಕೊಡುಗೆ ಯಾರ್ದು? ಬಿ ಜೆ ಪಿಯವ್ರದ್ದು. ಅಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಮಲೆನಾಡು ಭಾಗದಲ್ಲಿ ನಾವೆಲ್ಲರೂ ಕೂಡ ಮನುಷ್ಯರು ಬದುಕಬಾರ್ದು, ಇದು ಬಿ ಜೆ ಪಿಯವರ ಹುನ್ನಾರ. ಇದಕ್ಕೆ ನಾವು ಅವಕಾಶವನ್ನು ಕೊಡಬೇಕಾ, ಇವನ್ನ ಮತವನ್ನು ಕೊಡಬೇಕಾ? ಇವತ್ತು ನೀವು ತೀರ್ಮಾನವನ್ನು ಮಾಡಿ. ಮಂಗನ ಕಾಯಿಲೆ ಬರ್ತಕ್ಕಂಥ ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ಕಾಗೋಡು ತಿಮ್ಮಪ್ಪಾಜಿಯವ್ರನ್ನ ನಾನು ನೆನೆಸ್ಕೊಳ್ಬೇಕಾಗತ್ತೆ. ನನಗೆ ಹೇಳಿದರು, ಮಧು ನಾನು ಹೋಗಿ ಬಂದಿದ್ದೀನಿ, ನೀನು ಅಲ್ಲಿ ಹೋಗ್ಬಾ, ಜನರು ಸಾಯ್ತಾ ಇದ್ದಾರೆ, ನಾನು ಕಾಗೋಡು ನಾನು ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ, ಮುಖ್ಯಮಂತ್ರಿಗಳಿಗೆ ನಾನು ಮಾತಾಡ್ತೀನಿ, ನೀನು ಮಾತಾಡಿ ಒಂದು ಪತ್ರವನ್ನು ಬರೆದು ಅವರಿಂದ ಒಂದು ವಿಶ್ವಾಸವನ್ನು ಧೈರ್ಯವನ್ನು ತಗೊಳ್ಬೇಕಾಗತ್ತೆ. ಯಾಕಂದ್ರೆ ಈ ಕಡೆ ಭಾಗದ ಜನರಲ್ಲಿ ಆ ಭಯ ಇತ್ತು. ಎಲ್ಲರೂ ಕೂಡ ಅವತ್ತು ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಹೇಳಿದಾಗ ನಾನು ಕೇಳಿದ್ದು ಬರೀ ಮೂರೇ ಲಕ್ಷ, ಮೂರೇ ಕೋಟಿ ಕೇಳಿದ್ದು ನಾನು. ಆದರೆ ಸನ್ಮಾನ್ಯ ಕುಮಾರಸ್ವಾಮಿಯವರು ಬಜೆಟಲ್ಲಿ ಐದು ಕೋಟಿಯನ್ನು ಇಟ್ಟು ಇನ್ನೂ ಹತ್ತು ಕೋಟಿ ಬೇಕು ಅಂತ ಹೇಳಿ ಹೇಳಿದರೆ ನೀವು ಯಾವ ಸಂದರ್ಭದಾದರೂ ನಾವು ಕೊಡ್ತೀನಿ ಅಂತ ಹೇಳಿರ್ತಕ್ಕಂಥ ಮಹಾನ್ ಭಾವರು ಅಂತ ಹೇಳಿದರೆ ತಪ್ಪಾಗ್ಲಾರ್ದು. ಆದರೆ ಇಲ್ಲಿರ್ತಕ್ಕಂಥ ಶಾಸಕರು ನಮ್ಮ ಬಗ್ಗೆ ಹೇಳ್ತಾ ಇದ್ರು, ಮಧು ಎಲ್ಲಿ ಹೋಗ್ಯಾರ ಅಂತ ಹೇಳಿ. ಮಧು ಎಲ್ಲಿ ಹೋಗಿದ್ದ ಏನು ಅಂತ ಹೇಳಿ ಆಮೇಲೆ ಹೇಳ್ತೀನಿ. ಆದರೆ ನನ್ನ ಬಗ್ಗೆ ಪ್ರಶ್ನೆ ಮಾಡ್ತಿರಲ್ಲ, ನೀವೆಲ್ಲಿ ಹೋಗಿದ್ರಿ ಹರಿಯಾಣದಲ್ಲಿ, ಹರಿಯಾಣದಲ್ಲಿ ರಿಸಾರ್ಟಲ್ಲಿ ಮಜಾ ಮಾಡ್ಕೊಂಡು ಕೂತ್ಕೊಂಡಿದ್ರಲ್ಲ, ಅದಕ್ಕೆ ನೇತೃತ್ವವನ್ನು ವಹಿಸಿರ್ತಕ್ಕಂಥವ್ರು ಸನ್ಮಾನ್ಯ ಯಡಿಯೂರಪ್ಪರಲ್ವೇ? ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಸಂಸದರು ಅಲ್ಲೇ ಇದ್ರು ತಾನೇ. ಆ ಸಂದರ್ಭದಲ್ಲಿ ಯಾಕೆ ಈ ಸಂಸದರಿಗೆ ಈ ಕಾನೂನನ್ನು ಸುಪ್ರೀಂ ಕೋರ್ಟ್ ಅವರು ಯಾವಾಗ ನಮ್ಮ ರೈತರ ವಿರುದ್ಧವಾಗಿ ಒಂದು ಆದೇಶವನ್ನು ಹೊರಡಿಸಿದ್ರು, ಅದೇನಾದ್ರು ಸ್ಟೇ ಆರ್ಡರ್ ಆಗಲಿಲ್ಲ ಅಂದಿದ್ರೆ ಇವತ್ತು ಎಲ್ಲರಿಗೂ ಕೂಡ ಎಪ್ಪತ್ತು ಸಾವಿರ ಜನರು ಯಾರನ್ನ ತಿರಸ್ಕಾರ ಮಾಡಿದೆ ಅವರೆಲ್ಲರೂ ಕೂಡ ಜೈಲಿಗೆ ಹೋಗ್ತಕ್ಕಂಥ ಒಂದು ಸಂದರ್ಭ ಅದು. ಸನ್ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳು ಇವತ್ತು ಚೀಫ್ ಸೆಕ್ರೆಟರಿ ಅವ್ರಿಗೆ ಹೇಳಿ ಅದನ್ನು ತಡೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸುಪ್ರೀಂ ಕೋರ್ಟಲ್ಲಿ ಈಗ ಸ್ಟೇ ಆರ್ಡರ್ ಇದೆ ಅಷ್ಟೇ. ಸ್ಟೇ ಆರ್ಡರ್ ಆದರೂ ಕೂಡ ನಮ್ಮ ತಲೆ ಮೇಲೆ ಒಂದು ತೂಗು ಕತ್ತಿ, ಈ ಅರಣ್ಯ ಜಮೀನಲ್ಲಿ ಏನು ನಾವು ಹಕ್ಕನ್ನು ತಗೊಳ್ಬೇಕಲ್ಲ ಅದ್ರ ವಿಚಾರ ನಾನು ಹೇಳ್ತಾ ಇದ್ದೀನಿ. ಅದು ತಿದ್ದುಪಡಿ ಆಗಬೇಕು. ತಿದ್ದುಪಡಿ ಆಗ್ಬೇಕಂದ್ರೆ ಎಲ್ಲಾಗಬೇಕು? ರಾಜ್ಯ ಸರ್ಕಾರದಲ್ಲ, ಅದು ಸುಪ್ರೀಂ ಇದು ನಮ್ಮ ಪಾರ್ಲಿಮೆಂಟಲ್ಲಿ ಆಗಬೇಕು. ಪಾರ್ಲಿಮೆಂಟಲ್ಲಿ ಯಾರು ಕಳಿಸಿದಿರಿ? ರಾಘವೇಂದ್ರನ್ ಕಳಿಸಿದ್ರಿ. ತಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇದೇನೋ ಕ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪಾಜಿಯವರು, ಬಂಗಾರಪ್ಪಾಜಿಯವರು ದುಡಿಯ ಕೈಗೆ ಭೂಮಿಯನ್ನು ಕೊಡಬೇಕು ಅಂತ ಹೇಳಿ ಅವರ ಕನಸನ್ನು ಕಟ್ಕೊಂಡಿದ್ರು. ಇವತ್ತು ಬಂಗಾರಪ್ಪಾಜಿಯವರು ಇಲ್ಲದೆ ಇರ್ಬೋದು, ಆ ಕೆಲಸವನ್ನು ಮಾಡಲಿಕ್ಕೆ ನನಗೆ ಸ್ಫೂರ್ತಿಯಾಗಿ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪಾಜಿಯವರು ಇದ್ದಾರೆ. ಅವರ ಮಾರ್ಗದರ್ಶನದ ಮೇಲೆ ನನಗೆ ಒಂದು ಅವಕಾಶವನ್ನು ಕೊಡಿ, ಒಂದು ಅವಕಾಶವನ್ನು ಕೊಡಿ. ನಿಮ್ಮ ಧ್ವನಿಯಾಗಿ, ಶಿವಮೊಗ್ಗ ಕ್ಷೇತ್ರದ ಧ್ವನಿಯಾಗಿ ಪಾರ್ಲಿಮೆಂಟಲ್ಲಿ ಯಾವತ್ತೂ ಕೂಡ ಬರೀ ಐದು ವರ್ಷಕ್ಕಲ್ಲ, ಐವತ್ತು ವರ್ಷಕ್ಕೆ ನಿಮ್ಮ ವಿಶ್ವಾಸವನ್ನು ಹೋಗ್ತಕ್ಕಂಥ, ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಈ ಮಧು ಬಂಗಾರಪ್ಪ ಮಾಡ್ತಾನೆ.